ಸರ್, ಇವತ್ತು ಆ, ತುಂಬಾ ಸ್ಪೆಷಲ್ ದಿನ ನಿಮ್ಗೆ.
ಎಲ್ಲಿ ಲಾಸ್ಟ್ ಮಾತಾಡ್ಬಿಡ್ತೀನಿ, ಎಲ್ಲಿಂದ ಗೊತ್ತಿಲ್ಲ.
ಇಲ್ಲ ಇಲ್ಲ, ಫಸ್ಟ್ ಸಿನಿಮಾ ಬಗ್ಗೆ ನೀವು ಮಾತಾಡ್ಬೇಕು. ಹಾ, ಮಾಧ್ಯಮದವರು ಸ್ಪೆಷಲಿ ಕಾಯ್ತಾ ಇದ್ದಾರೆ, ದಯವಿಟ್ಟು.
ಹೌದಾ, ಡೈರೆಕ್ಟರ್ ಮಾತಾಡ್ತಾರೆ.
ಹಾ,
ಎಲ್ರಿಗೂ ನಮಸ್ಕಾರ. ಪ್ರೊಡ್ಯೂಸರ್ ಆದರೂ ನನಗೆ ಮಾತಾಡಕ್ ಬರಲ್ಲ, ಡೈರೆಕ್ಟರ್ ಆದ್ರೆ ಮಾತಾಡಕ್ ಬರಲ್ಲ, ನಮ್ದೊಂದು ಹಿಂಸೆ ಇದು. ಓಕೆ,
ಬರವಣಿಗೆ ಅಷ್ಟು ಸ್ಟ್ರಾಂಗು ಶಾರ್ಪ್ ಇರುತ್ತೆ, ಡೈಲಾಗ್ಸ್ ಎಲ್ಲ ಮಾತಾಡಕ್ ಬರಲ್ಲ ಅಂದ್ರೆ.
ಹ್ಯಾಪಿ ಬರ್ತ್ಡೇ ಸರ್. ನಿಮ್ಮ ಹುಟ್ಟು ಹಬ್ಬದ ದಿನ ನಮ್ಮದು ಪ್ರೊಡಕ್ಷನಿಂದ ಈ ಥರ ಒಂದು ಅವಕಾಶ ಸಿಕ್ಕಿರೋದು ತುಂಬ ಒಂದು ಹೃದಯವಂತಿಕೆ. ಅವ್ರ ಜೊತೆನೇ ನಾನು ಕಂಬೈಂಡ್ ಆಗಿ ಈ ಥರ ಮಾಡಿದ್ದು ತುಂಬ ಖುಷಿಯಾಗಿದೆ. ನೂರು ವರ್ಷ ಹೀಗೆ ಇರಿ, ಆದರೂ ಲುಕ್ ಮಾತ್ರ ಹಿಂಗೆ ಇರಲಿ. Thank you sir. Hampi pictures ಅಂದರೆ ನಾನು ಮತ್ತು ರಾಮಕೃಷ್ಣ, ಡಾಕ್ಟರ್ ಆನಂದ್ ಸರ್ ಫ್ರೆಂಡ್ಸ್ ಎಲ್ಲ ಸೇರಿ ಈ ಥರದ್ದು ಒಂದು ಮಾಡೋಣ ಅಂತ ತೀರ್ಮಾನ ಮಾಡಿದ್ವಿ. ಅದಕ್ಕೆ ಮುಖ್ಯ ಕಾರಣ ರಂಜಿನಿ. ರಂಜಿನಿ ನನಗೆ ಗೋಸ್ಟ್ ರೈಟರ್ ಆಗಿ ಅವರು ಗುರು ಶಿಷ್ಯರು ಮಾಡಿದ್ದಾರೆ, ಮತ್ತು ಕಾಟೇರನ್ನು ಬರೆದಿದ್ದಾರೆ. ಅಂದರೆ ನಮಗೂ ತರುಣ್ ಸರ್ಗೆ ಎಲ್ಲ ಅವರು ಒಂದು ಗೋಸ್ಟ್ ರೈಟರ್ ಆಗಿ ಅವಾಗ ಬಂದು ಅವ್ರದ್ದು ಏನೋ ಅನಿಸಿಕೆನ ಶೇರ್ ಮಾಡ್ತಾಯಿದ್ರು. ಅದಕ್ಕಿಂತ ಮುಂಚೆಗೆ ಅವರು ಒಂದು ಬುಕ್ಸ್ ಬರ್ದಿದ್ದೀನಿ ಸರ್ ಅಂತ ಕೊಟ್ಟರು. ಅದಿನ್ನೂ ಪ್ರಿಂಟ್ ಆಗಿರಲಿಲ್ಲ. ಅಯ್ಯೋ, ಇವ್ರು ಏನು ಬರ್ದಿದ್ದಾರೆ ಏನು ಎತ್ತಾಗ ಅಂತ ನಾನು ಓದಿದೆ. ಸ್ವಲ್ಪ ಏನೋ ಆಸಕ್ತಿ, ಕತೆ ಡಬ್ಬಿ ತುಂಬ ಆಸಕ್ತಿ ಆಯಿತು, ಈ ಥರ ಬರೀತಾರೆ ಅಂತ ನನಗೆ. ಅಂದರೆ ಸಿನಿಮಾದಲ್ಲೇ ಅಷ್ಟೊಂದು ಐಡಿಯಾ ಸ್ವಲ್ಪ ಕೊಡ್ತಾಯಿದ್ರು, ಬಟ್ ಇಡೀ ಬುಕ್ ಬರೆಯೋಷ್ಟು ನನಗೆ ಖುಷಿ ಆಯಿತು. ಆಮೇಲೆ ಅವರು ಇನ್ನೊಂದು ಸ್ವೈಪ್ ರೈಟ್ ಅಂತ ಇನ್ನೊಂದು ಬುಕ್ ಬರೆದ್ರು. ಅದು ಆಲ್ಮೋಸ್ಟ್ ಸಿನಿಮಾ ಕಂಟೆಂಟ್ ಥರ ಇತ್ತು. ನಾನು ಹೇಳಿದೆ, ನೆಕ್ಸ್ಟ್ ನೀವು ಫುಲ್ಲು ಒಂದು ಕತೆ ಬರೀಬೋದು ಅಂತ ಅವರು ಓದಿದ್ದು ಹೇಳಿದಾಗ ಅದನ್ನ ಸೀರಿಯಸ್ ತಗೊಂಡು ಮತ್ತೆ ನನಗೆ ಕತೆ ಹೇಳಿದ್ರು ಅವರು. ಸೊ ನನಗೆ ಅದು ಒಂದೇನೋ ಇಷ್ಟ ಆಯಿತು. ಆಮೇಲೆ ತರುಣ್ ಸರ್ ಹತ್ರ ಹೋದೆ. ತರುಣ್ ಸರ್ನು ನಾವು ಅಂದರೆ ಫಸ್ಟಿಗೆ ಏನು ಹೇಳ್ತಾರೆ ಅನ್ನೋ ಥರನೇ ಇದ್ವಿ. ಬಟ್ ತರುಣ್ ಸರ್ನು ಏಯ್ ಚೆನ್ನಾಗಿದೆ, ಇವ್ರು ಕಳಿಸಿದ ಮೇಲೆ ಒಂದು ಅರ್ಧ ಗಂಟೆ ಮಾತಾಡ್ಕೊಂಡ್ವಿ, ಇದೇನೋ ಚೆನ್ನಾಗಿದೆ ಅಲ್ವ, ಎಲ್ಲ ಕ್ಯಾರೆಕ್ಟರ್ಗಳು ಪಾತ್ರಗಳು ಎಲ್ಲ ಚೆನ್ನಾಗಿ ಬರ್ದಿದ್ದಾರೆ ಹಾಗೀಗ ಅಂತಂದಾಗ ಅವಾಗ ತರುಣ್ ಸರ್ನೇ ನಮ್ಮ ಮುಂದೆ ನಿಂತ್ಕೊಂಡು ಮತ್ತು ಪ್ರೇಮ್ ಸರ್ಗೆ ಅವ್ರ ಜೊತೆ ಮಾತಾಡೋದ್ರಿಂದ ಇಲ್ಲಿವರೆಗೂ ಎಲ್ಲ ಅವ್ರ ಬೆನ್ನೆಲುಬಾಗಿ ನಿಂತು ಮಾಡಿದರು. ಅಂದರೆ ಫಸ್ಟ್ ಟೈಮ್ ಒಂದು ಪ್ರೊಡಕ್ಷನ್ಗೆ ಅವರು ಒಂದು ನನ್ನ ಬೆನ್ನೆಲುಬಾಗಿ ನಿಂತಿದ್ದಕ್ಕೆ ಇದ್ರ ಮೂಲಕ ತರುಣ್ ಸರ್ಗೂ thanks ಹೇಳ್ತೀನಿ. ಇದು ಹಂಪಿ ಪಿಕ್ಚರ್ಸ್ ಹಾಕಕ್ಕೆ ಒಂದು ಸಾಧ್ಯ ಆಯಿತು. ಮೊದಲಿಂದ ಇಷ್ಟ ಇತ್ತು ನನಗೆ, ಯಾಕಂದರೆ ನಮ್ಮ ಗುರು ಸರ್ನು ನಾನು ಅವ್ರ ಜೊತೆನೇ ಇದು ಮಾಡೋದ್ರಿಂದ, ಅವ್ರು ಡೈರೆಕ್ಟರ್ ಆಮೇಲೆ ಪ್ರೊಡ್ಯೂಸರು, ಸೊ ಅದೆರಡೂ ನೋಡ್ತಾ ಇದ್ದೆ. ಸೊ ನಾನು ಆ ಥರದ್ದು ಆಗಬೇಕು ಅನ್ನೋದು ಒಂದು ನಾನು ಗುರು ಸರ್ ಜೊತೆ ಇದ್ದಾಗ. ಸೊ thank you sir, ನೀವೇ ಇನ್ಸ್ಪಿರೇಷನ್ ಇಲ್ಲಿಂದ ಇದು ಮಾಡಿದ್ವಿ. ಆಮೇಲೆ ನಮ್ಮ ಡಿಸ್ಟ್ರಿಬ್ಯೂಟರ್ ನನಗೇನು ಪ್ರಾಬ್ಲಮ್ ಇಲ್ಲ, ನಮ್ಮ ಜಗದೀಶ್ ಗೌಡ ನಾನು ತರುಣ್ ಸರ್ ಆಫೀಸ್ ಎಲ್ಲೇ ಹೋದಾಗ ನನಗೆ ಹೇಳೋದೇ, ಏ ನಿಮ್ಗೇನು ಜಗದೀಶ್ ಗೌಡ್ರೆ ಇಡೀ ಗಾಂಧಿನಗರ ಡಿಸ್ಟ್ರಿಬ್ಯೂಟರ್ ಇದ್ದಾರೆ, ಈ ನಾಳೆನೇ ರಿಲೀಸ್ ಮಾಡ್ಬೋದು ಅಂತ ತಮಾಷೆ ಮಾಡ್ತಾ ಇರ್ತಾರೆ. ಯಾಕಂದ್ರೆ ನಾವು ಗೌಡ್ರು ಅಷ್ಟು ಕ್ಲೋಸು.
ಹ್ಮ್.
ಮತ್ತೆ ಕೃಷ್ಣ ಸಾರ್ಥಕ್ ಸರ್ ಇಂದ ಈ ಸಿನಿಮಾದಿಂದ ಫುಲ್ಲು ಯಾವುದೇ ಒಂದು ಬಡ್ಜೆಟ್ ಅದು ಇದೆಲ್ಲ ನಮ್ಮ ಕೃಷ್ಣ ಸಾರ್ಥಕ್ ಸರ್ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ. ಆಮೇಲೆ ಯಾವುದಕ್ಕೂ ಆರ್ ಎಸ್ ಗೌಡ್ರ ಜೊತೆಗೆ ಇಟ್ಕೊಂಡಿದ್ದೀನಿ ನಾನು. ಎಂಡಿಗೆ ಅಜಯ್ ರಾಜ್ ಸರ್ ಥರ ನಾನು ಸರ್.
ಸ್ಮಾರ್ಟ್ ಪ್ರೊಡ್ಯೂಸರ್ ನೀವು ಇವಾಗ ಹಂಗಾದ್ರೆ ಇವಾಗ.
ಇಲ್ಲ, ಫಸ್ಟ್ ಇಸ್ಕೊಳ್ಳೋಣ ಸರ್, ಆಮೇಲೆ ಕೊಡೋಣ. ಅದಕ್ಕೆ thank you sir, ಬಂದು ಆಶೀರ್ವದಿಸಿದ್ದೀರಾ. ಕೊನೆಗೆ ಸ್ವಲ್ಪ ಹಂಗೆ ಇಟ್ಕೊಂಡಿರಿ ಸರ್. ಆಮೇಲೆ ನಮ್ಮ landlord producer Suraj sir, Satyaprakash sir ಬರೋಕ್ಕಾಗಲಿಲ್ಲ, ಸೂರಜ್ ಅವ್ರ ಮಗ ಸೂರಜ್ ಸರ್ ಬಂದಿದ್ದಾರೆ. ಸೊ ನನಗೆ ಎಷ್ಟೋ ಹೆಲ್ಪ್ ಆಯಿತು ನಮ್ಮ ಸೂರಜ್ ಸರ್ ಕಡೆಯಿಂದ. ಅವರು ದೊಡ್ಡ ದೊಡ್ಡ ಡೀಲ್ಗಳಿದ್ವಲ್ಲ ನಮ್ಮ ಲ್ಯಾಂಡ್ ಲಾರ್ಡು, ಇದು ಕಡಿಮೆದಲ್ಲಿ ಇಲ್ಲಿ ಕೆಳಗಿನ ಬೆಂಚಿಂದ ಎಲ್ಲ ಮಾಡಿಸ್ಕೊಟ್ರು. ಎಲ್ಲ ಎಲ್ಲ ಡಿಪಾರ್ಟ್ಮೆಂಟಿಂದನೂ ಒಂದು ಇನ್ನೊಂದು ಮಾಡ್ತಿದ್ದಾರೆ, ನಮ್ಮ ಲ್ಯಾಂಡ್ ಲಾರ್ಡಿಗೆ ಕಾನ್ಸ್ ಕನ್ಸಿಡರ್ ಮಾಡ್ತಾರೋ ಇಲ್ಲ ಡೈವರ್ಟ್ ಆಗ್ತಾರೋ ಆ ಥರ ಭಯ ಇರುತ್ತೆ. ಬಟ್ ಆ ಥರ ಇಲ್ಲದೆ ಮಾಡಿ ನಾನು ಜೊತೆ ನಿಲ್ತೀನಿ ಅಂತಂದು ಎಲ್ಲ ಡಿಪಾರ್ಟ್ಮೆಂಟ್ಗಳು ಎಲ್ಲ ಮಾಡಿಕೊಟ್ರು. Thank you sir. ಆಮೇಲೆ ನಮ್ಮ ಟೆಕ್ನಿಷಿಯನ್ಸ್ ಕ್ಯಾಮರಾಮನ್ ಸುಧಾಕರ್, ಆಮೇಲೆ K M Prakash, editor K M Prakash. ಆಮೇಲೆ ನನಗೆ ಈ ಸಿನಿಮಾದಲ್ಲಿ ರಂಜಿನಿ ಡೈರೆಕ್ಟರ್ ಆಗಿರೋದ್ರಿಂದ ತುಂಬ ಸ್ಟ್ರೆಂತ್ ಶ್ರೀಕಾಂತ್ ಅಂತ ನನ್ನ ಲ್ಯಾಂಡ್ ಲಾರ್ಡ್ ಡೈಲಾಗ್ ರೈಟರ್, ಇಲ್ಲಿ ಅವ್ರ ಜೊತೆಗಿದ್ದು ರಂಜಿನಿ ಜೊತೆ ಕೊಲಾಬ್ರೇಟ್ ಆಗಿ ತುಂಬ ರೈಟ್ ಹ್ಯಾಂಡ್ ಆಗಿ ಮಾಡಿದ್ದಾರೆ. Thank you Srikanth. ಇನ್ನು ನನ್ನ ಟೀಮ್ ಬೆಟಲಿಯನ್ ತುಂಬ ಹಾರ್ಡ್ ವರ್ಕ್ ಮಾಡಿದೆ. ಯಾಕಂದರೆ ಈ ಪ್ರೊಡಕ್ಷನ್ ಅಂದ್ರೆ ಡೈರೆಕ್ಟ್ರು ಬೇರೆ, ಪ್ರೊಡ್ಯೂಸರ್ ಖರ್ಚು ಮಾಡ್ಸೋದು ಬೇರೆ, ನಾವು ಅಂದಾಗ ನಮ್ಮದು ಬೇರೆ. ಇಡೀ ಅದಕ್ಕೆ ಡೈರೆಕ್ಷನ್ ಟೀಮ್ ಪ್ರೆಷರ್ ಬಂದಿತ್ತು. ಯುವ ಆಗಿರ್ಬೋದು, ಅವಿನಾಶ್, ಅನಂತ್, ನಾಗರಾಜ್, ಆಕರ್ಷಣ್, ದೇವರಾಜ್ ಎಲ್ಲರೂ ನನಗೆ ಒಂಥರ ಸ್ಟ್ರೆಂತ್ ಆಗಿ ನಿಂತಿದ್ರು. ಯಾಕಂದ್ರೆ ಅವರೇ ಎಲ್ಲ ಡೈರೆಕ್ಷನ್ ಕೆಲಸನೂ ಮಾಡಬೇಕು, ಬೇರೆ ಹಿಂದಿನ ಕೆಲಸನೂ ಮಾಡಬೇಕು. Thank you ಎಲ್ಲರಿಗೂ. ಆಮೇಲೆ ಸಂತೋಷ್ ನಮ್ಮ ಜೊತೆ ನಿಂತ್ಕೊಂಡು ನಮ್ಮ ಕೋ ಡೈರೆಕ್ಟರ್ ಸಂತೋಷ್ ಅವನು ಕೆಲಸ ಮಾಡಿದ್ದಾರೆ. ಅಷ್ಟೇ ಅನಿಸುತ್ತೆ. ಇನ್ನೇನಿದೆಯಾ ರಂಜಿನಿ ಅವರೇ?
ಅದವರು ಸಿನಿಮಾ ಬಗ್ಗೆ ಅವ್ರು ಮಾತಾಡ್ತಾರೆ.
ಹಾಂ, ಓಕೆ. ಲಾಸ್ಟ್ ಸಿನಿಮಾ ನನಗೆ ಇಷ್ಟವಾಗಿದ್ದೇನು ಅಂತಂದರೆ, ಒಂದು ನಾವು ಕತೆ ಬರೆದಾಗ ರಂಜಿನಿ ಅದೇ ನನಗೂ ತರುಣ್ ಸರ್ಗೆ ಎಲ್ಲರಿಗೂ ಇಷ್ಟ ಅಂದರೆ, ನಾವು ಒಂದು ಕತೆ ಕಮರ್ಷಿಯಲ್ ಬರುವಾಗ ಕಾಂಪ್ಲೆಕ್ಸ್ ವಿಲನ್ ವಿಲನ್ ಇರ್ತಾನೆ, ಅವಾಗ ನಮ್ಗೊಂದು ಡ್ರಾಮಾ ಶುರು ಆಗ್ಬಿಡುತ್ತೆ. ಇಲ್ಲಿ ಕ್ಯಾರೆಕ್ಟರ್ಗಳು ಅದ್ರದ್ದು ಜರ್ನಿ ಅವ್ರವರೇ ಒಂದು ಕಾಂಪ್ಲೆಕ್ಸ್ ಇದು ರಂಜಿನಿ ಅವರು ಈ ಈ ಕತೆಗಳಲ್ಲಿ ತಂದಿದ್ದು ತುಂಬ ನನಗೆ ಖುಷಿ ಆಯ್ತು. ಅಂದರೆ ನಾವುಗಳು ಅದನ್ನು ಬರೆಯೋಕ್ಕಾಗಲ್ಲ, ನಾವು ಯಾವಾಗಲೂ ಡ್ರಾಮಾ ಬೇಕಂದ್ರೆ ಅಪೋನೆಂಟ್ ಯಾರೋ ಬರಬೇಕು. ಇಲ್ಲಿ ಅವ್ರ ಯೋಚನೆಗಳು, ಅವ್ರ ನಿರ್ಧಾರಗಳು, ಅವ್ರ ಜರ್ನಿಗಳೇ ಅವ್ರಿಗೆ ಅವ್ರ ಇನ್ನೊಬ್ರಿಗೆ ತೊಂದರೆ ಆಗಿ ಅದರಿಂದ ಇದು ಈ ಡ್ರಾಮಾನ ತುಂಬಾ ಇದಾಗಿ, ಅಂದ್ರೆ ಪ್ರತಿ ಸೀನನ್ನು ಅವರು ಇದು ನಮ್ಮ ಮನೇಲಿ ನಡೆದಿರುತ್ತೆ, ಇಲ್ಲ ಯಾರೋ ಮನೆ ನೋಡಿರ್ತೀವಿ, ಅಷ್ಟು ಎಮೋಷ್ನಲ್ ಆಗಿ ತುಂಬಾ ಇದಾಗಿ ಕಾಮಿಕ್ ವೇ ಅಲ್ಲಿ ತುಂಬಾ ಟ್ರೈ ಮಾಡೋದು. ನಮಗೆ ತುಂಬಾ ಆಶ್ಚರ್ಯ ಆಗಿದ್ದು ಅವರು ಈ ಕತೆ ಒಂಥರ ಅವರು ಕಥೆಯಾಗಿ ಲೈನ್ ಆಗಿ ಹೇಳಿಲ್ಲ, ಒಂದು ಸ್ಕ್ರೀನ್ ಪ್ಲೇ ಆಗಿ ಹೇಳಿದ್ರು ಕೂಡ ಮತ್ತೆ ಒಂದು ವರ್ಷ ಅವ್ರನ್ನ ರೈಟ್ ರೀ ರೈಟ್ ರೀ ರೈಟ್ ಮಾಡಿಸಿ ಅದಕ್ಕೆ ತಗೊಂಬಂದು ಮಾಡಿಸಿದ್ವಿ. ಅಯ್ಯೋ, ನನಗೆ ಹೋಪ್ ಅಂತ ಒಳ್ಳೆ ಸಿನಿಮಾ ಅಂತೂ ನಾವು ಇಂಡಸ್ಟ್ರಿಗೆ ನಾವು ಹಂಪಿ ಪಿಕ್ಚರ್ ಮತ್ತು R K and A K ಮೂಲಕ ಕೊಡ್ತೀವಂತ ಒಂದು ಮ್, ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. Thank you.
Thank you, thank you sir.